ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ಸ್ನೇಹಿತರೆ ನೋಡಿ, ಇವತ್ತಿನ ವಿಚಾರ ಬಂದು ಒಂದು 2-3 ವಿಷಯಗಳನ್ನ ನಿಮ್ಮ ಮುಂದೆ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಒಂದು ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಮೊನ್ನೆ, ಚನ್ನಪಟ್ಟಣದ ಕಾರ್ಯಾಚರಣೆ ಬಗ್ಗೆ 4 ಕಾಡಾನೆಗಳನ್ನ ಸೆರೆಹಿಡಿಯೋಕ್ಕೆ ಅಂತ ಹೋಗಿದ್ದಾರೆ ಅಂತ. ಕೆಲವರು ಕಮೆಂಟ್ ಮಾಡಿದರು, ಇಲ್ಲ 2 ಆನೆ, ಏನು ಪುಂಕ್ತಿಯ, ಏನು ಸುಳ್ಳು ಹೇಳ್ತೀಯ, 2 ಆನೆ ಹಿಡಿಯೋಕೆ ಹೋಗಿರೋದು ಅಂತ. ಸ್ವಲ್ಪ ವಿಷಯಗಳನ್ನ ದೀರ್ಘವಾಗಿ ತಿಳ್ಕೊಂಡು ಮಾತಾಡಬೇಕು ಸ್ನೇಹಿತರೆ. ನಿಮಗೆ ಸ್ವಲ್ಪ ಗೊತ್ತಿದ್ರೆ ನನಗೆ ಅದಕ್ಕಿಂತ ಸ್ವಲ್ಪ ತಿಳ್ಕೊಂಡು ನಾನು ನಿಮಗೆ ಹೇಳೋದು. ಸುಮ್ಮನೆ ನೋಡಿ, ನಾನು ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಈಗ 13,000 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ ನೀವು ಅಂದರೆ, ನಾನು ಸುಮ್ಮನೆ ಆಗಲ್ಲ. ಸುಮ್ಮನೆ ನಾನು ವೀಡಿಯೋಸ್ ಎಷ್ಟೊಂದು ಜನ ನೋಡಲ್ಲ. ಏನಾದರೂ ಒಂದು ಮಾಹಿತಿ ಇದ್ದರೆ, ನಾನು ಹೇಳೋದ್ರಲ್ಲೇ ಒಂದು ಅರ್ಥ ಇದ್ದರೆ ಮಾತ್ರ ನೋಡೋದಲ್ವಾ? ಸ್ವಲ್ಪ ಯೋಚನೆ ಮಾಡಬೇಕು ಸ್ನೇಹಿತರೆ. ಈಗ ನಾನು ಸುಮ್ಮನೆ ನಂಗೆ ಇಷ್ಟ ಬಂದಂಗೆ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ನಿಮಗೆ ವಿಷಯ ಹೇಳ್ತಾ ಇಲ್ಲ ಸ್ನೇಹಿತರೆ. ನಾನು ಏನೇ ವಿಚಾರ ಹೇಳಬೇಕು ಅಂದರೂ ನಮ್ಮ ಅಧಿಕಾರಿಗಳ ಮಾಹಿತಿ ಸಿಕ್ಕಿದರೆ, ಮತ್ತು ನಾನು ವಸಂತಣ್ಣ ಹತ್ರ ತುಂಬ ತುಂಬ ಸಲ ಮಾತಾಡಿದ್ದೀನಿ. ಏನೇ ವಿಚಾರ ವಸಂತಣ್ಣ ಕಾಲ್ ಮಾಡಿ ತಿಳ್ಕೊಂಡು ಹೆಂಗಣ್ಣ ಏನಣ್ಣ ಏನು ವಿಚಾರ ತಿಳ್ಕೊಂಡು ನಿಮಗೆ ಹೇಳೋದು. ನೋಡಿ, ಮೊನ್ನೆ ಅದೇ ಹಾಕಿದ್ದೆ ನಾನು, ಸುಗ್ರೀವ ಮತ್ತು ಪ್ರಶಾಂತನ ಸಾರಥ್ಯದಲ್ಲಿ ಈ ಕಾಡಾನೆ ಕಾರ್ಯಾಚರಣೆ ನಡೆಯುತ್ತೆ ಅಂತ. ತುಂಬ ಜನ ಕಮೆಂಟ್ ಹಾಕಿದರು, ನನ್ನ ಏನು ಆ ಕಡೆ ಈ ಕಡೆ ಹಗ್ಗ ಕಟ್ಟಿ ಎಳೆದ್ಬಿಟ್ರು ಒಂಥರ ನನ್ನ ಕಮೆಂಟ್ಸಲ್ಲಿ ನೋಡ್ತಾ ಇದ್ದೆ. ಇಲ್ಲ ಮಹೇಂದ್ರ, ನಿನಗೇನು ಗೊತ್ತು ಮಹೇಂದ್ರ ಬಗ್ಗೆ ಹಾಗೆ ಹೀಗೆ ಅಂತ. ಇಲ್ಲಪ್ಪ ನಮಗೇನು ಗೊತ್ತಿಲ್ಲ, ಎಲ್ಲ ನಿಮಗೆ ಗೊತ್ತು ಅಂದ್ಕೊಳ್ತೀನಿ. ಓಕೆ, ಈಗ ತಪ್ಪಾಗಿದೆ ಹೌದು. ಏನಂದರೆ ಮಹೇಂದ್ರನ ಹೆಸರು ಹೇಳಿಲ್ಲ, ಮಹೇಂದ್ರ ಬಗ್ಗೆ ಹೇಳೋಕ್ಕಾಗಲಿಲ್ಲ, ನಾನು ಮರ್ತ್ಬಿಟ್ಟೆ, ಸಾರಿ, ಅದನ್ನು ನಾನು ಒಪ್ಕೊತೀನಿ. ಬಟ್ ನೀವು ಅದು ಬಿಟ್ಬಿಟ್ಟು ಅದೇ ಆನೆ ಗ್ರೇಟು ಇದೇ ಆನೆ ಗ್ರೇಟ್ ಅಂತಲ್ಲ ಸ್ನೇಹಿತರೆ. ನಮ್ಮ ಆನೆಗಳು ಅಂದಮೇಲೆ ಎಲ್ಲ ಆನೆಗಳು ಗ್ರೇಟೇ. ಬಟ್ ನಿಮ್ಮ ಲೆಕ್ಕಾಚಾರದಲ್ಲಿ ನಿಮ್ಮ ಪ್ರೀತಿಯಿಂದ ನೀವು ಹೇಳೋದು ಮಹೇಂದ್ರ ಸ್ಟ್ರಾಂಗ್, ವೆರಿ ಸ್ಟ್ರಾಂಗ್, ಹಾಗೆ ಹೀಗೆ ಅಂತ. ಹೌದು, ಇಲ್ಲ ಅಂತಲ್ಲ. ಬಟ್ ಪ್ರತಿನಿತ್ಯ ಪ್ರತಿದಿನ ಎದ್ದು ಬಿದ್ದು ನೋಡೋಂಥವ್ರು ಮಾವುತರುಗಳು. ಅವರ ಅನಿಸಿಕೆಯಲ್ಲಿ ಈಗ ಪ್ರೆಸೆಂಟಲ್ಲಿ ಸದ್ಯಕ್ಕೆ ಯಾವುದೇ ಕಾಡಾನೆಗೂ ಎದರದೆ, ಅದೆಂಥ ದೈತ್ಯವಾಗಿದ್ದರೂ ಸ್ವಲ್ಪ ಈ ಮುಖ ಕೊಟ್ಟು ನಿಲ್ಲೋಂಥ ಆನೆ ಸುಗ್ರೀವ ಅಂತ ಹೇಳಿದ್ದೆ ಸ್ನೇಹಿತರೆ. ನಿಮಗೆ ಅದರ ಬಗ್ಗೆ ಮಾಹಿತಿ ಇಲ್ಲ ಅಂದರೆ ದಯವಿಟ್ಟು ತಿಳ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಇಲ್ಲ ಹಾವಾನೆ ಗ್ರೇಟು ಈ ಆನೆ ಗ್ರೇಟು ಅಂತ ನೀವು ವಾದ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಏಕೆಂದರೆ ಎಲ್ಲ ಆನೆಯೂ ಗ್ರೇಟೆ. ಆಗ ನೋಡಿಕೊಂಡ್ರೆ ಸುಗ್ರೀವ ಹಾಗೂ ಮಹೇಂದ್ರ ಇಬ್ಬರು ಒಂದೇ ಏಜು, 42 43 ಆಸುಪಾಸು, ಇಬ್ಬರು 42 41 ಏಜು, ಇಬ್ಬರು ಕೂಡ, ಇಬ್ಬರು ಬಲಶಾಲಿನೇ. ಬಟ್ ನನಗೆ ಗೊತ್ತಿರೋಂಥ ಮಾಹಿತಿ ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ ಸ್ನೇಹಿತರೆ. ಹಾಗೆ ಒಂದು ಇನ್ನೊಂದು ಸ್ನೇಹಿತರೆ, ಅರ್ಜುನನ ಕೊಂದಂತಹ ಆನೆಯನ್ನು ಹಿಡಿಯಲ್ವಾ ಹಿಡಿಯಲ್ವಾ ಹಿಡಿಯಲ್ವಾ, ಇದೊಂದು ಕಮೆಂಟ್ ಅಂತೂ ಬರ್ತಾನೆ ಇರ್ತವೆ. ಯಾಕೆ ಹಿಡಿದಿಲ್ಲ ಇನ್ನು, ಏನಕ್ಕೆ ಹಿಡಿಯಲ್ಲ, ಹಾಗೆ ಹೀಗೆ ಅಂತ. ನೋಡಿ ಸ್ನೇಹಿತರೆ, ಅದಕ್ಕೊಂದು ಒಂದು ಕ್ಲಾರಿಟಿ ಕೊಡ್ತೀನಿ ಇವತ್ತು. ಅರ್ಜುನನ ಕೊಂದಂತಹ ಆನೆನ ಹಿಡಿಯೋಕೆ ಪರ್ಮಿಷನ್ ಇಲ್ಲ ಸ್ನೇಹಿತರೆ. ನನ್ನ ಪ್ರಕಾರ ಆ ಆನೆ ಹಿಡಿಯಲ್ಲ, 90% ಅಲ್ಲ 100%. ಏಕೆಂದರೆ ಆ ಆನೆ ಈ ಜನಗಳನ್ನ ಕೊಲ್ಲೋದು, ತೊಂದರೆ ಕೊಡೋದು, ಊರೊಳಗಡೆ ನುಗ್ಗಿ ಅನಾಹುತಗಳ ಮಾಡೋದು, ಈ ಥರ ಏನಾದರೂ ಮಾಡ್ತಾಯಿದ್ರೆ ಒಂದು ಪರ್ಮಿಷನ್ ಕೊಡ್ತಾರೆ, ಈ ಆನೆ ಫಸ್ಟ್ ಹಿಡೀರಿ ಅಂತ. ಇಲ್ಲಿ ಏನಾಗಿರೋದು, ಅರ್ಜುನ ಆನೆ ಈ ಆನೆಗೂ ಸಂಬಂಧನೇ ಇಲ್ಲ. ಅರ್ಜುನ ಸತ್ತಾಗ ಅರ್ಜುನ ಹಿಡಿಯೋಕ್ಕೆ ಅಂತ ಹೋಗಿದ್ದ ಆನೆಗಳೇ ಬೇರೆ.
ಅಲ್ಲಿ ಗುಂಪಲ್ಲಿ ಇದ್ದಂತಹ ಆನೆಗಳನ್ನ ಬೇರ್ಪಡಿಸಿ ಒಂದು ಆನೆ ಟಾರ್ಗೆಟ್ ಮಾಡಬೇಕಿತ್ತು. ಆ ವಿಚಾರಕ್ಕೆ ಹೋದಾಗ ಆಕಸ್ಮಿಕವಾಗಿ ಅಲ್ಲಿ ಯಾವುದೋ ಒಂದು ಆನೆ ಎಂಟ್ರಿಯಾಗಿ ಮುಖಾಮುಖಿಯಾಗಿ ಒಂದು ಅನಾಹುತ ಆಯಿತು. ಆದರೆ ನಾವಿರೋ ಜಾಗಕ್ಕೆ ಬಂದು ಅಥವಾ ನಾವು ಮಾಡಿದಂತಹ ಕ್ಯಾಂಪಿಗೆ ಬಂದು ನುಗ್ಗಿ ಆ ಆನೆ ನಮ್ಮ ಅರ್ಜುನ ಆನೆನ ಕೊಂದಿಲ್ಲ ಸ್ನೇಹಿತರೆ. ಈಗ ಸಾಯಿಸಿದ್ದಕ್ಕೆ ಆ ಆನೆ ಮೇಲೆ ನಮಗೆ ಬೇಜಾರಿದೆ, ಆದರೆ ಅದು ಪ್ರಾಣಿಗಳ ಒಂದು ಅದು ಮಾಮೂಲು ನಡೆಯುವಂತಹ ಕ್ರಿಯೆ. ಅದು ಕಾಡಲ್ಲಿ ಈಗ ಹಟ್ಟಾಸ ಮಾಡುವಂಥದ್ದು, ಒಂದೊಂದು ಕಾಡಾನೆಗೂ ಒಂದೊಂದು ಆನೆ ಗುದ್ದಾಡೋದು ಇದೆಲ್ಲ ಇದ್ದಿದ್ದೆ. ಏಕೆಂದರೆ ನಾವಿರೋ ಜಾಗಕ್ಕೆ ಆ ಕಾಡಾನೆ ಬಂದು ಹುಡ್ಕೊಂಬಂದು ನಮ್ಮ ಆನೆಗೆ ಅಟ್ಯಾಕ್ ಮಾಡಿದ್ರೆ ಅದೊಂದು ತಪ್ಪು ಅಂತ ಹೇಳ್ಬೋದು. ಈಗ ಆಕಸ್ಮಿಕವಾಗಿರುವಂತಹ ಘಟನೆ ಅದು. ಹಾಗಾಗಿ ಈ ಆನೆನ ಹಿಡಿಯೋಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ ಸ್ನೇಹಿತರೆ. ನೋಡಿ, ಇದೊಂದು ಕನ್ಫರ್ಮಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಆ ಆನೆನ ಹಿಡಿಯೋ ಡೌಟ್. ಇದೊಂದಾಯಿತು. ಮತ್ತು ಇನ್ನೊಂದು, ಈ ಸುಳ್ಳು ಮಾಹಿತಿ ಅನ್ನೋದಕ್ಕೆ ಒಂದು ಹೇಳ್ತೀನಿ ಸ್ನೇಹಿತರೆ. ಅರ್ಜುನ ಆನೆ ಸತ್ತಾಗ ಅದಾದ ಬಳಿಕ ಯಾವಾಗ ಕಾರ್ಯಾಚರಣೆ ಆಗುತ್ತೆ ಅಂತ ನನ್ನ ವಿಡಿಯೋ ಓಪನ್ ಮಾಡಿ ನೋಡಿ ನೀವು ಹಿಂದೆ ಹೋಗಿ, ಯಾವ ಚಾನಲಲ್ಲೂ ಕೂಡ ನಿಮಗೆ ಯಾರೂ ಹೇಳಿಲ್ಲ. ನಾನು ಒಂದು ತಿಂಗಳು ಮುಂಚೆನೇ ಹೇಳಿದ್ದೀನಿ, ಒಂದು ತಿಂಗಳು ಅಥವಾ ಸಾರಿ ಒಂದು 20 ದಿನ ಅಂದ್ಕೊತೀನಿ ಮುಂಚೆನೇ ನಿಮಗೆ ಇಂಥ ಡೇಟಿಗೆ ಕಾರ್ಯಾಚರಣೆ ಆಗುತ್ತೆ ಅಂತ ಹೇಳಿದ್ದೀನಿ. ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ಯಾವ ಚಾನಲಲ್ಲೂ ಕೂಡ ನಿಮ್ಗೆ ಇನ್ಫಾರ್ಮೇಷನ್ ಕೊಟ್ಟಿರಲಿಲ್ಲ. ಆ ಥರ ಎಲ್ಲ ನಾವು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಒಳ್ಳೊಳ್ಳೆ ಮಾಹಿತಿನ ಕೊಡ್ತಾ ಬಂದರೂ ಕೂಡ ಹಾಗೆ ಹೇಳ್ತೀಯಾ, ಈಗ ಸುಳ್ಳು ಹೇಳ್ತೀಯಾ ಅಂತ ಅಂದರೆ ಅದು ನಾವೇನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಯಾವ ಸುಳ್ಳು ಹೇಳಿಲ್ಲ, ಬೇಕಿದ್ರೆ ಚೆಕ್ ಮಾಡ್ಕೊಳ್ಳಿ. ಹೇಳಿದ್ರೆ ಒಂದು ಸುಳ್ಳಿದ್ರೆ ಹೇಳಿ ಸ್ನೇಹಿತರೆ. ಹೀಗೆ ನಮಗೆ ಗೊತ್ತಿರೋ ವಸ್ತುವನ್ನು ಕೂಡ ತಿಳ್ಕೊಂಡಷ್ಟು ತಿಳ್ಕೊಳ್ಳೋದಂದರೆ ಯಾರನ್ನೂ ಅಲ್ಲ, ಸುಮ್ಮನೆ ಹೋಗೋರನ್ನ ತಿಳ್ಕೊಳಕ್ಕಾಗಲ್ಲ ಸ್ನೇಹಿತರೆ. ಆ ಕಾಡಿನಲ್ಲಿ ಇದ್ದಂಥವ್ರನ್ನ, ಅಲ್ಲಿನ ಮಾವುತರುಗಳನ್ನ, ಅಲ್ಲಿನ ಅಧಿಕಾರಿಗಳನ್ನ, ಈ ಥರ ಪರಿಚಯಸ್ಥರು, ಆನೆ ಸುತ್ತಮುತ್ತ ಓಡಾಡೋಂಥವ್ರನ್ನ, ಅಂಥವ್ರನ್ನ ವಿಷಯಗಳನ್ನ ಕೇಳಿ ತಿಳ್ಕೊಳ್ಳೋದು, ನಾನು ತಿಳ್ಕೊಂಡು ನಿಮಗೆ ಹೇಳೋದು ಆಯಿತಾ. ವ್ಯೂಸ್ಗೋಸ್ಕರ ಆಗಲಿ, ಲೈಕ್ಗೋಸ್ಕರ ಆಗಲಿ, ನಾನು ಸುಳ್ಳು ಹೇಳ್ಬಿಟ್ರೆ ನೀವೇನು ಕೇಳಲ್ಲ, ಯಾರು ದಟ್ರಲ್ಲ ಆಯಿತಾ, ತಿಳ್ಕೊಳ್ಳಿ. ಈಗ ನೋಡಿ ಸ್ನೇಹಿತರೆ, ಮಹೇಂದ್ರ ಮತ್ತು ಸುಗ್ರೀವ ಅವರಿಬ್ಬರ ಬಗ್ಗೆ ಒಂದು ಕ್ಲಾರಿಟಿ ಕೊಟ್ಟಿದ್ದೀನಿ. ಅರ್ಜುನ ಆನೆ ಸತ್ತಾಗ ಆ ಆನೆ ಯಾಕೆ ಹಿಡಿಯಲ್ಲ ಅಂತೇಳಿ ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಟ್ಟಿದ್ದೀನಿ. ಇದೇ ವಿಚಾರ ಸ್ನೇಹಿತರೆ. ನೋಡಿ, ಆ ಥರ ನೋಡ್ಕೊಳಕ್ಕೆ ಹೋದರೆ ಭೀಮ ಚಿಕ್ಕವನು, ಭೀಮ ಇನ್ನೂ 29-30 ವರ್ಷದ ಭೀಮ, ಒಳ್ಳೆ ದೈತ್ಯಾಕಾರವಾಗಿ ಒಳ್ಳೆ ಸ್ಟ್ರಾಂಗ್ ಇದ್ದಾನೆ. ಅದರಲ್ಲೂ ಕೂಡ ನನಗೆ ಇಷ್ಟವಾದಂತಹ ಆನೆ ಇನ್ನೊಂದು ರೀತಿ ಹೇಳೋಕೆ ಹೋದರೆ ನನಗೆ ಏಕಲವ್ಯ ತುಂಬ ಇಷ್ಟ. ಯಾಕಂದರೆ ಏಕಲವ್ಯ ನೋಡಿದರೆ ಏನು ಹೈಟು, ಏನು ಕದ್ರ, ಅವತ್ತು ಹತ್ರದಿಂದ ನಿಂತ್ಕೊಂಡು ನೋಡಿದಾಗ ನನಗೆ ಒಂಥರ ಮೈ ಜುಮ್ ಅಂತು. ಒಂದೊಂದು ಕಾಲು ಇಷ್ಟಿಷ್ಟು, ಒಂದು ಕಾಲು ಹೇಳೋಕ್ಕೂ ಸಹಿ ಸಾಲ್ತಿಲ್ಲ. ಪಕ್ಕದಲ್ಲಿ ನಿಂತ್ಕೊಂಡ್ರೆ ನನ್ನ ಒಂದು ಕಾಲು ಏಕಲವ್ಯಂದು ನನ್ನ ಸೈಜು ಇತ್ತು ಕಾಲು, ಒಂದು ಕಾಲು.
ಏನು ಹೈಟ್ ಹಿಂಗೆ ನೋಡ್ತಿದ್ರೇ ಒಂಥರ ಈ ಭಯ ಆಗೋದು ಅಷ್ಟು ಏಕಲವ್ಯ. ಏನು ಏಕಲವ್ಯ ಈಗ ನನ್ನ ಅನಿಸಿಕೆ ಒಂದು ಇಷ್ಟು ಒಂದು 39 ವಯಸ್ಸು ಅನ್ಕೊಂತೀನಿ. ಅವ್ನಿಗೆ ಏನಾದರೂ ಒಳ್ಳೆ ಟ್ರೈನಿಂಗ್ ಕೊಟ್ಟು ನಿಲ್ಲಿಸ್ಬಿಟ್ರೆ ಒಳ್ಳೆ ಕದರ್ ಅದು ಏಕಲವ್ಯ. ನನಗಂತೂ ಇಷ್ಟ ಆನೆ ಸ್ನೇಹಿತರೆ. ಎಲ್ಲ ಆನೆಗಳು ನಮ್ಮದೇ ಸ್ನೇಹಿತರೆ, ಆ ಆನೆ ಈ ಆನೆ ಅಂತ ಭೇದ ಭಾವ ಮಾಡೋದು ದಯವಿಟ್ಟು. ನೋಡಿ, ಈಗಾಗಲೇ ಮೊನ್ನೆ ಒಂದು ಆನೆ ಹಿಡಿದ್ರು. ಆ ಆನೆ ತಗೊಂಡೋಗಿ ನಾಗರಹೊಳೆ ಅಂತ ಮತ್ತಿಗೋಡು ಕ್ಯಾಂಪ್, ನಮ್ಮ ಅಭಿಮಾನಿ ಇರುವಂತಹ ಕ್ಯಾಂಪಲ್ಲಿ ಅಲ್ಲಿಗೆ ತಗೊಂಡೋಗಿ ನಿನ್ನೆ ಹಿಡಿದಂತಹ ಕಾಡಾನೆ ಬಿಟ್ಟಿದ್ದಾರೆ. ಇವತ್ತು ಮತ್ತೆ ಕಾರ್ಯಾಚರಣೆ ನಡೀತಾ ಇದೆ. ಒಂದು ಮಕನ ಆನೆ, ಮತ್ತೆ ಇನ್ನೂ 2 ಆನೆ ಹಿಡಿತಾರೆ ಸ್ನೇಹಿತರೆ. ವಿಷಯ ತಿಳ್ಕೊಳ್ಳಿಬೇಕಿದ್ರೆ ಒಟ್ಟು 4 ಕಾಡಾನೆ ಹಿಡಿಯೋದು ಸ್ನೇಹಿತರೆ.